ಚಿಂತಾಮಣಿ
ಎಎನ್ಎಂ ನ್ಯೂಸ್ಗೆ ಸ್ವಾಗತ. ತಾಲೂಕು ದಂಡಾಧಿಕಾರಿಗಳಿಂದ ಲೋಕಸಭಾ ಚುನಾವಣೆ ಬಗ್ಗೆ ಮಾಹಿತಿ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಾರ್ಚ್ ಹತ್ತರಿಂದಲೇ ನೀತಿ ಸಂಹಿತೆ ಜಾರಿಯಾಗಿದ್ದು, ನೀತಿ ಸಂಹಿತೆ ಉಲ್ಲಂಘನೆ ಮಾಡುವವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದಾಗಿ ತಾಲೂಕು ದಂಡಾಧಿಕಾರಿ ವಿಶ್ವನಾಥ್ ಎಚ್ಚರಿಸಿದರು. ಅವರು ನಗರದ ತಹಶೀಲ್ದಾರ್ ಕಚೇರಿಯ ಸಭಾಂಗಣದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು ಇನ್ನೂರ ಅರವತ್ತೈದು ಮತಕೇಂದ್ರಗಳಿದ್ದು, ಅದರಲ್ಲಿ ನಗರ ಭಾಗದಲ್ಲಿ ಅರವತ್ತಾರು ಮತ್ತು ಗ್ರಾಮೀಣ ಭಾಗದಲ್ಲಿ ನೂರ ತೊಂಬತ್ತೊಂಬತ್ತು ಕೇಂದ್ರಗಳಿವೆ ಎಂದು ವಿವರಿಸಿದರು. ತಾಲೂಕಿನಾದ್ಯಂತ ನಾಲ್ಕು ತಪಾಸಣೆ ಕೇಂದ್ರಗಳನ್ನು ತೆರೆಯಲಾಗಿದೆ. ಮುಂಗಾನಹಳ್ಳಿ ಹೋಬಳಿ ಅಂಕಾಲ್ಮಡುಗು ಮತ್ತು ಕಂಬಾಲಹಳ್ಳಿ ಬಳಿ ಮತ್ತು ಶ್ರೀನಿವಾಸಪುರ ರಸ್ತೆಯ ಮಾಡ್ಕೆರೆ ಕ್ರಾಸ್ ಹಾಗೂ ಬೆಂಗಳೂರು ರಸ್ತೆಯ ಕೈವಾರ ಕ್ರಾಸ್ ಬಳಿ ಚೆಕ್ಪೋಸ್ಟ್ಗಳನ್ನು ತೆರೆದಿರುವುದಾಗಿ ಹೇಳಿದರು. ಮದುವೆ ಮತ್ತಿತರ ಸಮಾರಂಭಗಳ ಬಗ್ಗೆ ಸಂಬಂಧಪಟ್ಟವರು ತಾಲೂಕು ಚುನಾವಣಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ ಅಪ್ಪಣೆಯನ್ನು ಪಡೆಯಬೇಕೆಂದು ಸೂಚಿಸಿದ ಅವರು, ರಾಜಕೀಯ ಸಮಾರಂಭ ನಡೆಸುವವರು ಸಹ ಸಭೆ ಸಮಾರಂಭದ ಬಗ್ಗೆ ಅಪ್ಪಣೆ ಪಡೆಯಬೇಕೆಂದು ಸೂಚಿಸಿದ ಅವರು, ಕಾನೂನು ಉಲ್ಲಂಘನೆ ಮಾಡಿದಲ್ಲಿ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. ಸಾರ್ವಜನಿಕರು ಚುನಾವಣಾಧಿಕಾರಿಗಳಿಗೆ ದೂರು ಸಲ್ಲಿಸಲು ಸಿ ವಿಜಿಲ್ ಎಂಬ ಆಪ್ ಡೌನ್ಲೋಡ್ ಮಾಡಿಕೊಂಡು ದೂರು ಸಲ್ಲಿಸಬಹುದಾಗಿದೆ ಎಂದು ಅವರು ವಿವರಿಸಿದರು. ಎ ನಮ್ಮ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಮತ್ತು ಫಲಿತಾಂಶ ಬಂದ್ಬಿಟ್ಟು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಹತ್ತೊಂಬತ್ತು ನಡೆಯಲಿದೆ. ಸೊ ಈ ಎಲ್ಲ ಪ್ರಕ್ರಿಯೆಗಳು ಇಪ್ಪತ್ತೇಳು ಐದು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮುಗಿ ಮುಕ್ತಾಯಗೊಳ್ಳಲಿದೆ. ಸೊ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಅಂದರೆ ಲೋಕಸಭಾ ವಿಧಾನಸಭಾ ಕ್ಷೇತ್ರ ನಿಮಗೆಲ್ಲ ತಿಳಿದಿರುವಂಗೆ ಕೋಲಾರ ಜಿಲ್ಲಾಧಿಕಾರಿಗಳ ವ್ಯಾಪ್ತಿಗೆ ಬರುತ್ತದೆ. ಸೊ ಕೋಲಾರ ಜಿಲ್ಲಾಧಿಕಾರಿಗಳು ಈ ಒಂದು ರಿಟರ್ನಿಂಗ್ ಆಫೀಸರ್ ಆಗಿರ್ತಾರೆ ಈ ಒಂದು ಚುನಾವಣೆಗೆ. ಮತ್ತೆ ಈಗ ಇ ಆರ್ ಒ ಆಗಿ ಚಿಂತಾಮಣಿಗೆ ಸಂಬಂಧಪಟ್ಟಂಗೆ ಡಿ ಡಿ ಫುಡ್ ಅವರು ಇ ಆರ್ ಒ ಆಗಿರ್ತಾರೆ, ಸಹಾಯಕ ಚುನಾವಣಾಧಿಕಾರಿ ಆಗಿರ್ತಾರೆ. ಸೊ ಅವರು ಕೂಡ ಸದ್ಯದಲ್ಲೇ ಬಂದು ಈ ಒಂದು ಮೀಟಿಂಗ್ಗಳನ್ನ ಮಾಡಲಿದ್ದಾರೆ. ಸೊ ನಾನು ಇಷ್ಟೇ ಮನವಿ, ಈಗಾಗಲೇ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಎಲ್ಲ ನಮ್ಮ ಎಂ ಸಿ ಸಿ ಟೀಮ್ಗಳು ಮತ್ತು ಎಫ್ ಎಸ್ ಟಿ ಟೀಮ್ಗಳು ಮತ್ತು ಎಸ್ ಎಸ್ ಟಿ ಟೀಮ್ಗಳು ಈಗ ಆಲ್ರೆಡಿ ಚಾಲ್ತಿಯಲ್ಲಿದೆ. ನಮ್ಮ ಚಿಂತಾಮಣಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾಲ್ಕು ಚೆಕ್ ಪೋಸ್ಟ್ಗಳನ್ನ ತೆರೆಯಲಾಗಿದೆ. ಎರಡು ಚೆಕ್ ಪೋಸ್ಟ್ ಅಂಕಲ್ಮಡುಗು ಮತ್ತು ಕಂಬಾಲಹಳ್ಳಿಯಲ್ಲಿ ಈ ಆಂಧ್ರ ಪ್ರದೇಶ್ ಗಡಿಗೆ ಏನು ಬಾರ್ಡರ್ ಇದೆ, ಸೊ ಅಲ್ಲಿ ತೆರೆಯಲಾಗಿದೆ. ಮತ್ತು ಇನ್ನೆರಡು ಮಾಡಿಕೆರೆ ಕ್ರಾಸು ಮತ್ತು ಕೈವಾರ ಕ್ರಾಸ್ನಲ್ಲಿ ಎರಡು ಚೆಕ್ ಪೋಸ್ಟ್, ಒಟ್ಟು ನಾಲ್ಕು ಚೆಕ್ ಪೋಸ್ಟ್ಗಳನ್ನ ತೆರೆಯಲಾಗಿದೆ. ಮತ್ತು ಎಫ್ ಎಸ್ ಟಿ ಅಂದರೆ ಎಂ ಸಿ ಸಿ ತಂಡ ಏನಿದೆ, ಮೂರು ತಂಡಗಳಾಗಿ ನಾವು ಹೆಚ್ಚುವರಿಯಾಗಿ ಈ ಸತಿ ಲೋಕಸಭಾ ಚುನಾವಣೆಗೋಸ್ಕರ ಹೆಚ್ಚುವರಿಯಾಗಿ ಒಂದು ತಂಡವನ್ನು ಹೆಚ್ಚುವರಿಯಾಗಿ ಮಾಡಿದ್ದೀವಿ. ಸೊ ಟೋಟಲ್ ಮೂರು ತಂಡ ಇರುತ್ತೆ. ಸೊ ಮೂರು ತಂಡ ಮೂರು ಶಿಫ್ಟಲ್ಲಿ ವರ್ಕ್ ಮಾಡ್ತಾ ಇದೆ. ಸೊ ನಿಮಗೆಲ್ಲ ತಿಳಿದಿರುವಂಗೆ ಈ ಸತಿ ಭಾರತ ಚುನಾವಣಾ ಆಯೋಗದ ನಿರ್ದೇಶನದಂತೆ ಎಲ್ಲ ಸೆಕ್ಟರ್ ಆಫೀಸರ್ಸ್ಗೂ, ಎಲ್ಲ ಎಂ ಸಿ ಸಿ ನೋಡಲ್ ಆಫೀಸರ್ಸ್ಗೂ ಮತ್ತು ಎಸ್ ಎಸ್ ಟಿ ನೋಡಲ್ ಆಫೀಸರ್ಸ್ಗೂ ಸಿ ವಿಜಿಲ್ ಅಂತ ಒಂದು ಆ್ಯಪ್, ಆನ್ಲೈನ್ ಆ್ಯಪ್ ಇದೆ. ಸೊ ಅದರಲ್ಲಿ ಏನಪ್ಪ ಅಂತಂದರೆ ಯಾವುದೇ ಇಲ್ಲ, ಬಟ್ ಒಂದಂತೂ ನಿಜ, ನಿನ್ನೆ ಜಿಲ್ಲಾಧಿಕಾರಿಗಳು ಹೇಳ್ದಂಗೆ ಯಾವುದೇ ರೀತಿಯ ಯೂಟ್ಯೂಬ್ನಲ್ಲಿ ರಾಜಕೀಯ ಪ್ರಚಾರಗಳಾಗಲಿ ಅಥವಾ ರಾಜಕೀಯ ಸಂದೇಶಗಳಾಗಲಿ ಕಳಿಸ್ಬಾರ್ದು ಅಂತ ನಮಗೆ ಒಂದು ನಿರ್ದೇಶನ ನೀಡಿದ್ದಾರೆ. Thank you. ತಮಗೆ ಮಾಹಿತಿ ನೀಡಿದ್ದೀನಿ ನಾಲ್ಕು ಚೆಕ್ ಪೋಸ್ಟ್ ಯಾವ್ಯಾವುದು ಅಂತ. ನಮ್ಮ ಮುಂಗಾನಹಳ್ಳಿಗೆ ಸಂಬಂಧಪಟ್ಟಂಗೆ ಎರಡು ಬಾರ್ಡ್ರು ಆಂಧ್ರಕ್ಕೆ ಬರುತ್ತೆ. ಸೊ ಅದು ಬಂದ್ಬಿಟ್ಟು ಅರ್ಕಲ್ಮಡ್ಗು ಮತ್ತು ಕಂಬಾಲಹಳ್ಳಿ. ಸೊ ಅಲ್ಲಿ S S T team, static surveillance team ಅಂತ ಇರ್ತಾರೆ. ಅವರು ಮೂವ್ಮೆಂಟ್ ಆಫ್ ವೆಹಿಕಲ್ಸ್ನ ಎಲ್ಲ ರೀತಿಯ ಚೆಕ್ ಮಾಡ್ತಾರೆ. ಈಗ ಯಾವುದೇ ಲೀಡರ್ ಆ ಒಂದು ಎಸ್ ಎಸ್ ಟಿ ಟೀಮಲ್ಲಿ ಯಾವುದೇ ಲೀಡರ್ ಇರಲಿ, ಆ ತಂಡದಲ್ಲಿ ಅವರು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಆಗಿ ಪವರ್ಸ್ನ ಸರ್ಕಾರ ಕೊಡ್ತಾ ಇದೆ ಈ ಚುನಾವಣೆಗೋಸ್ಕರ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್. ಸೊ ಅವರು ಯಾರಿಗೆ ನ ತಾಲೂಕು ದಂಡಾಧಿಕಾರಿಗಾಗಲಿ ಇಲ್ಲ ಎ ಆರ್ ಒಗಾಗಲಿ ಕಾಯುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಕೇಸ್ ಬೇಕಾದ್ರೂ ಬುಕ್ ಮಾಡ್ಬೋದು, ಎವಿಡೆನ್ಸ್ನ ಅವರು ಪ್ರೊಡ್ಯೂಸ್ ಮಾಡ್ಬೋದು. ಸೊ ಹಾಗಾಗಿ ಯಾವುದೇ ಲೀಡರು ಒಂದು ಚೆಕ್ ಪೋಸ್ಟಲ್ಲಿ ಇರಲಿ, ಅವ್ರಿಗೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಪವರ್ ಕೊಟ್ಟಿದ್ದಾರೆ. ಸೊ ಆ ಒಂದು ಎಸ್ ಎಸ್ ಟಿ ಅವರು ಚೆಕ್ ಪೋಸ್ಟಲ್ಲಿ ಇರ್ತಾರೆ. ಮತ್ತೆ ನೀವು ಕೇಳಿದಂಗೆ ಎಮ್ ಸಿ ಸಿ ಅವರು ಯಾರಪ್ಪ ಅಂತಂದ್ರೆ ಫ್ಲೈಯಿಂಗ್ ಸ್ಕ್ವಾಡ್ ಅವರು ಇರ್ತಾರೆ. ನಾನು ಹೇಳ್ದಂಗೆ ಕಳೆದ ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ವಿಧಾನಸಭಾ ಚುನಾವಣೆ ಎರಡು ಎಸ್ ಎಸ್ ಟಿ ಟೀಮ್ ಇತ್ತು, I mean F S T team ಇತ್ತು. ಈಗ ಅದನ್ನ ಮೂರು ಮಾಡಿದ್ದೀವಿ ಹೆಚ್ಚುವರಿಗೆ. ಯಾಕೆ ಹೆಚ್ಚುವರಿಯಾಗಿ ಒಂದು ಮಾಡಿದ್ದೀವಿ ಅಂತಂದ್ರೆ, ಒಂದು ಜಾಗಕ್ಕೆ ಈಗ ಇಲ್ಲಿಂದ ಮುಂಗಾನಹಳ್ಳಿಗೆ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ. ಈಗ ಸಿ ವಿಜಿಲ್ ಆ್ಯಪ್ನ ನಾವು ಅಳವಡಿಸ್ಕೋಬೇಕು. ಆ ಅರ್ಧ ಗಂಟೆ ಒಳಗಡೆ ಅವರು ಆ ಜಾಗಕ್ಕೆ ಹೋಗಿ ಅಲ್ಲಿ ಏನು ನಡೀತಾ ಇದೆ ಘಟನೆ ಅಂತೇಳಿ ಫೋಟೋನ ಅಪ್ಲೋಡ್ ಮಾಡಬೇಕು. ಸೊ ಹಾಗಾಗಿ ಹೆಚ್ಚುವರಿಯಾಗಿ ಒಂದು ಟೀಮ್ನ ಮಾಡಿದ್ವಿ. ಸೊ ಎಮ್ ಸಿ ಸಿ ಅವ್ರದ್ದು ಏನಪ್ಪಾ ಅಂತಂದ್ರೆ, ಎಲ್ಲೂ ಕೂಡ ಎಮ್ ಸಿ ಸಿ ವೈಲೇಷನ್ಸ್ ಆಗಬಾರ್ದು, ಯಾವುದೇ ಸಭಾ ಸಮಾರಂಭಗಳು ಪರ್ಮಿಷನ್ ಇಲ್ದಲೇ ನಡೀತಾ ಇರೋದಾಗ್ಲಿ, ಇಲ್ಲ ಅನಧಿಕೃತವಾಗಿ ದುಡ್ಡು ಹಂಚೋದಾಗ್ಲಿ, ಇಲ್ಲ ಅನಧಿಕೃತವಾಗಿ ಸಭೆ ಸಮಾರಂಭಗಳನ್ನ ಒಂದು ಗುಂಪಾಗಿ ಮಾಡೋದಾಗ್ಲಿ, ಇದು ಯಾವುದೇ ರೀತಿ ಈ ಥರ ಇರಬಾರ್ದು, ವೈಲೇಷನ್ಸ್ಗಳು ಆಗಬಾರ್ದು ಅನ್ನೋದ್ರ ಮಟ್ಟಿಗೋಸ್ಕರ ಈ ಎಮ್ ಸಿ ಸಿ ತಂಡವನ್ನು ನಾವು ಮಾಡಿದ್ವಿ. ಅಥವಾ ಏನಾರು ಸಭೆ ಸಮಾರಂಭ ರಾಜಕೀಯ ಮುಖಂಡರಿಗಾಗಲಿ ಅನಧಿಕೃತವಾಗಿ ಅಂದರೆ ಪರ್ಮಿಷನ್ ಇಲ್ದಲೇ ಸಭೆ ಸಮಾರಂಭಗಳು ನಡೆಸ್ತಾ ಇದ್ರೆ ಆ ಒಂದು ಜಾಗಕ್ಕೆ ಹೋಗಿ ಆ ಫೋಟೋನ ಇಮಿಡಿಯೇಟ್ ಮೂವತ್ತು ನಿಮಿಷದೊಳಗಡೆ ಅಪ್ಲೋಡ್ ಮಾಡಬೇಕು. ಸೊ ಈ ಒಂದು ಸಿ ವಿಜಿಲ್ ಅಂತ ಆ್ಯಪನ್ನು ಭಾರತ ಚುನಾವಣಾ ಆಯೋಗ ಅದನ್ನು ಅಳವಡಿಸಿದ್ದಾರೆ. ಸೊ ಇದನ್ನ ಎಲ್ಲ ಸೆಕ್ಟರ್ ಆಫೀಸರ್ಸು, ಎಲ್ಲ ಎಸ್ ಎಸ್ ಟಿ ಲೀಡರ್ಸು ಮತ್ತು ಎಮ್ ಸಿ ಸಿ ಲೀಡರ್ಸ್ ಎಲ್ಲರೂ ಕೂಡ ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ. ಸೊ ಇನ್ನು ಮುಂದೆ ಇದು ಜಾಗ್ರತೆಯಿಂದ ಏನು ಕಂಪ್ಲೇಂಟ್ಸ್ ಬರುತ್ತೆ ಆನ್ಲೈನಲ್ಲೇ ನಾವು ನೋಡ್ಕೋಬೋದಾಗಿದೆ. ತಮಗೆಲ್ಲ ತಿಳಿದಿರುವಂಗೆ ಪರ್ಮಿಷನ್ಗೋಸ್ಕರ ಸುವಿಧಾ ಆ್ಯಪ್ ಕೂಡ ಈ ಸತಿ ಚಾಲನೆಯಲ್ಲಿದೆ. ಸೊ ಯಾರೇ ಸಭೆ ಸಮಾರಂಭಗಳನ್ನ ಮಾಡಬೇಕು ಅವರು ಎ ಆರ್ ಒ ಅಂದರೆ ಸಹಾಯಕ ಚುನಾವಣಾಧಿಕಾರಿಯಿಂದ ಪರ್ಮಿಷನ್ ತಗೊಂಡು ಸಭೆ ಸಮಾರಂಭಗಳನ್ನ ನಡೆಸ್ಬೋದಾಗಿದೆ. ಮತ್ತು ಈ ವಿಷಯವನ್ನು ತಮ್ಮ ಮಾಧ್ಯಮ ಮೂಲಕ ಎಲ್ಲರಿಗೂ ಕೂಡ ಹೆಚ್ಚಿನ ಪ್ರಚಾರ ಮಾಡಿ ಈ ಒಂದು ಶಾಂತಿ ಮತ್ತು ಸುವ್ಯವಸ್ಥೆ ಚುನಾವಣೆ ನಡೆಸಲು ಸಹಕರಿಸಬೇಕಂತ ಕೋರ್ತಾ ಇದ್ದೀನಿ. ನಮ್ಮ ಚಿಂತಾಮಣಿ ಕ್ಷೇತ್ರದಲ್ಲಿ ಒಟ್ಟು ಇನ್ನೂರ ಅರವತ್ತೈದು ಮತಗಟ್ಟೆ ಕೇಂದ್ರಗಳಿದ್ದು, ನಗರ ವ್ಯಾಪ್ತಿಯಲ್ಲಿ ಅರವತ್ತಾರು ಮತಗಟ್ಟೆ ಕೇಂದ್ರಗಳು ಮತ್ತು ಗ್ರಾಮಾಂತರದಲ್ಲಿ ನೂರ ತೊಂಬತ್ತೊಂಬತ್ತು ಮತಗಟ್ಟೆ ಕೇಂದ್ರಗಳಿದೆ. ಸೊ ನಮ್ಮ ಚಿಂತಾಮಣಿ ಕ್ಷೇತ್ರಕ್ಕೆ ಒಟ್ಟು ಮತದಾರರ ಸಂಖ್ಯೆ ಎರಡು ಲಕ್ಷದ ಹದಿನಾಲ್ಕು ಸಾವಿರ. ಅದರಲ್ಲಿ ಗಂಡಸರು ಬಂದ್ಬಿಟ್ಟು ಒಂದು ಲಕ್ಷದ ಏಳು ಸಾವಿರ, ಹೆಂಗಸರು ಬಂದ್ಬಿಟ್ಟು ಒಂದು ಲಕ್ಷದ ಏಳು ಸಾವಿರ ಇರ್ತಾರೆ. ಸೊ ಈ ಎಲ್ಲ ಒಂದು ಸಹಕಾರಕ್ಕೆ ನಮ್ಮ ಆರಕ್ಷಕ ಸಿಬ್ಬಂದಿ ಕೂಡ ಎಲ್ಲರೂ ಕೂಡ ಎಸ್ ಪಿ ಅವರು, ಡಿ ಸಿ ಅವರು ಎಲ್ಲ ಕೂಡ ಒಂದು ಎಲ್ಲ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ದಯವಿಟ್ಟು ನಮ್ಮ ಮಾಧ್ಯಮ ಮಿತ್ರರು ಹೆಚ್ಚಿನ ಪ್ರಚಾರ ಮಾಡಿ, ಯಾಕೆಂದರೆ ನಾವು ಮೊದಲ ಹಂತದ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಏನು ಕ್ಷೇತ್ರಗಳಿದೆ ಅವು ನಾವು ಮೊದಲ ಹಂತದಲ್ಲಿ ನಾವು ಮಾಡಬೇಕಾಗಿರೋದ್ರಿಂದ ಚುನಾವಣೆ. ಸೊ ಎಲ್ಲರೂ ಕೂಡ ಸಹಕರಿಸಿ ಈ ಒಂದು ಎಮ್ ಸಿ ಸಿ ಎಲ್ಲೂ ಕೂಡ ಎಮ್ ಸಿ ಸಿ ವೈಲೇಷನ್ ಆಗದಂಥ ರೀತಿಯಲ್ಲಿ ತಾವು ಮಾಧ್ಯಮ ಮಿತ್ರಗಳು ನೋಡ್ಕೊಳ್ಬೇಕು, ತಾವು ಕೂಡ ನಮ್ಮ ಗಮನಕ್ಕೆ ತರಬೇಕು. ಯಾವುದೇ ರೀತಿ ಏನೇ ಇದ್ರೂ ಕೂಡ ನಮ್ಮ ಒಂದು ಚಿಂತಾಮಣಿಗೆ ಸಂಬಂಧಪಟ್ಟಂಗೆ ಚುನಾವಣಾಧಿಕಾರಿಗಳು ಡಿ ಸಿ ಕೋಲಾರ ಆಗಿರ್ತಾರೆ ಮತ್ತು ಸಹಾಯಕ ಚುನಾವಣಾಧಿಕಾರಿಗಳು ಡಿ ಡಿ ಫುಡ್ ಆಗಿರ್ತಾರೆ. ಸೊ ಏನೇ ಸಮಸ್ಯೆಗಳಿದ್ರೆ ದಯವಿಟ್ಟು ಸಾರ್ವಜನಿಕರು ಶಾಂತಿಯಿಂದ ನೆಮ್ಮದಿಯಿಂದ ಈ ಒಂದು ಚುನಾವಣೆಯನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ.